ನಮಸ್ಕಾರ ರೀ ನಮ್ಮೆಲ್ಲ ಸಾವ್ಕಾರ ಮಂದಿಗೆ. ನಾವೀಗ ಬಂದೀವಿ ಬಾಗಲಕೋಟೆ ಜಿಲ್ಲಾ ಹುನಗುಂದ ತಾಲೂಕಿನ ಸಿದ್ದನಕೊಳ್ಳ ಗ್ರಾಮಕ್ಕ. ನಮ್ಮ ಊರ್ ಕಡೆ ಜಾತ್ರೆ ಅಂದ್ರೆ ಬೆಂಕಿ ರೀ. ಬರ್ರಿ ಒಂದ್ ರೌಂಡ್ ಹಾಕೊಂಡ್ ಬರೋಮಂತ. ಹಂಗ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ. ಇದರ ಹಿನ್ನೆಲೆ ಏನಪ್ಪಾ ಅಂತಂದ್ರ, ಇಲ್ಲಿ ಮಾರನಬಸರಿ ಗ್ರಾಮದ ಸಿದ್ದಪ್ಪಾಜಿ ಎಂಬ ಸಂತರು ಬಂದು ಆಧ್ಯಾತ್ಮಿಕ ಅಭ್ಯಾಸವನ್ನು ಮಾಡಿದರು. ಮತ್ತು ಹಾಗೆ ಅವ್ರು ಏನ್ ಮಾಡಿದ್ರಪ್ಪ ಅಂದ್ರ, ಸುತ್ತಮುತ್ತಲಿನ ಜನರಿಗೆ ಸಹಾಯ ಮತ್ತು ಹಸಿದವರಿಗೆ ಮತ್ತು ಬಾಯಾರಿಕೆ ಆದವರಿಗೆ ಅನ್ನವನ್ನು ಮತ್ತು ನೀರನ್ನು ಒದಗಿಸಿದರು ಎಂಬ ಪ್ರತೀತಿ ಐತ್ರಿ ಇಲ್ಲಿ. ಇಲ್ಲಿ ನೋಡಬಹುದ್ರಿ ನೀವು, ಗುಪ್ತಗಂಗೆ ಅಂತ ಐತಿ. ಗುಪ್ತಗಂಗೆ ಅಂತಂದ್ರ ಹೆಸರೇ ಸೂಚಿಸುವಂತೆ ನೀರು ಗುಪ್ತವಾಗಿ ಹರಿದು ಬರ್ತೈತ್ರಿ ಇದು. ನೀವು ಹೆಲಿಕಾಪ್ಟರ್ ಮೂಲಕ ರಥಕ್ಕೆ ಪುಷ್ಪಾರ್ಚನೆಯನ್ನು ಮಾಡುವುದು.
ಹಲೋ, ದಯವಿಟ್ಟು.